ಸಾಧ್ಯ ಇಲ್ಲ. ನೀವು ಪ್ರತಿ ಸರಿನೇ ಇದೇ ಮಾಡ್ತಾ ಕುತ್ಕೊಂಡ್ರೆ ಏನಾಗುತ್ತಲ್ಲ, ಅರ್ಥ ಆಗುತ್ತೆ ಅಲ್ಲಿ. ಹಾ, ನಾಳೆ ನಮಗೆ ನೋಡಿ ಹೊಸನಗರದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಬಂದಿದೆ ಇವತ್ತು. ಆ ಶಾಲೆ ಕೊಡ್ಲಿಕ್ಕೆ ಎಂಟು ಎಕರೆ ಜಾಗ ಇಲ್ಲ ಇವತ್ತು. ನಾವೇನ್ ಮಾಡ್ಬೇಕು ಇವತ್ತು? ಎಂಟು ಎಕರೆ ಜಾಗ ಕೇಳೋಕೆ ಮೂರು ತಿಂಗಳಾಯ್ತು, ಇವತ್ತಿಗೂ ನಮಗೆ ಜಾಗ ಸಿಗ್ತಾ ಇಲ್ಲ. ಹಾ, ಅಂದ್ರೆ ಎಲ್ಲ ಒತ್ತುವರಿಯಾಗಿ ಹೋಗಿದೆ ಎಲ್ಲ. ಈಗ ಬಿಡ್ಸಕ್ ಹೋದ್ರೆ ಮೈ ಮೇಲೆ ಬರ್ತಾರೆ. ಹಾ, ಈಗ ಏನ್ ಮಾಡೋದು ನಾವು? ನೆಕ್ಸ್ಟ್ ನಮಗೆಲ್ಲ ಕಾಲೇಜು ಇನ್ನೂ ಎಲ್ಲ ಬರವಲ್ಲ ಇದಾವು, ಇಂಜಿನಿಯರ್ ಕಾಲೇಜ್ ಬರ್ಬೋದು, ಇನ್ನೊಂದು ಬರ್ಬೋದು. ಇವಕ್ಕೆಲ್ಲ ಯಾರು ಇದು ಮಾಡೋದು, ಎಲ್ಲಿ ಮಾಡೋದು ಈಗ?
ಫಿಫ್ಟಿ ಸೆವೆನ್ ಅರ್ಜಿಗಳು ಇದ್ರ ಮೇಲೆ ಇದ್ದಾವೆ ಸರ್.
ಹ್ಮ್
ಎಲ್ಲ ಕಲ್ಟಿವೇಶನ್ ಈಗ ಈಗ ಹೋಗ್ತಾ ಇದ್ದಾರೆ ಸರ್. ಅಂಥವನ್ನೆಲ್ಲ ನಾವು
ನೋಡ್ಕೊಳ್ಳಿ, ಹೊಸದಾಗಿ ಮಾಡೋದು ಯಾವತ್ತಿದ್ರು ಬಿಡಕ್ ಹೋಗ್ಬೇಡಿ, ಸ್ಟ್ರಿಕ್ಟ್ ಆಗಿ ತಗೊಳ್ಳಿ. ಅಂತವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಅವ್ರು ಏನಾದ್ರು ಒಂದು ಕೇಸ್ ಗೀಸ್ ಹಾಕಿ ಮಾಡ್ಬೇಕು ಅವರಿಗೆಲ್ಲ, ಬಿಡಕ್ ಹೋಗ್ಬೇಡಿ ಅವರಿಗೆಲ್ಲ. ಎಷ್ಟು ನೀವು ಸ್ಟೆಪ್ ತಗೋಬೇಕು ಇವಾಗ. ನೀವು ಹೊಸಬರಾಗಿ ಬಂದಿದ್ದೀರಿ, ನೀವು ಯುವಕರಿದ್ದೀರಿ, ಅದೇನ್ ಸ್ಟೆಪ್ ತಗೊಂತೀರಾ ನೀವು, ಇದು ಮಾತ್ರ ಗಟ್ಟಿಯಾಗಿ ನಿರ್ಧಾರ ನೀವು ತಗೋಬೇಕು. ಕೆಲಸ ಮಾಡೋದು ಯಾರು ಸರಿಯಾಗಿ ಮಾಡ್ತಾ ಇಲ್ಲ, ಅವರಿಗೆಲ್ಲ ನೀವು ಆಚಾರ ಬಿಡಿಸ್ಬೇಕು ಎಲ್ಲರೂ. ಏನ್ ತಿಳ್ಕೊಂಡಿದ್ದಾರೆ ಅವರೆಲ್ಲ? ಯಾವತ್ತು ಆಡಳಿತ ಸೌಧ ಕರೆಕ್ಟ್ ಆಗಿದ್ರೆ ಎಲ್ಲದೂ ಸರಿ ಇರ್ತದೆ. ಆಡಳಿತ ಸೌಧದಲ್ಲಿ ಸೌಧದಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಏನು ಬರಲ್ಲ, ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಹತ್ರ ಎಲ್ಲ. ಯಾರು ಕೆಲಸ ಮಾಡಲ್ಲ ಅವ್ರು ಹೇಳಿದ್ದೇನಲ್ಲ, ಅವ್ರನ್ನೆಲ್ಲ ಚೇಂಜ್ ಮಾಡ್ರಿ ಅಂತ ಹೇಳಿದ್ದೀನಿ, ಮಾಡಿ ಚೇಂಜ್ ಮಾಡಿ ಕೊಡಿ ಅವರಿಗೆಲ್ಲ. ಈ ತರ ನನ್ ಕಂಪ್ಲೇಂಟ್ ಬರಬಾರ್ದಮ್ಮ ಇನ್ಮೇಲೆ ನೋಡಿ, ಸಸ್ಪೆಂಡ್ ಮಾಡ್ಬಿಡ್ತೇನೆ ನಿಮ್ಮೆಲ್ಲ ಈ ತರ ಮಾಡಿದರೆ ಅಂತಲ್ಲ. ಗೌರವದಿಂದ ಮಾತಾಡ್ರಿ ಎಲ್ಲರಿಗೂ, ಬಂದವರಿಗೆ. ನಿಮ್ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ರೆಡಿ ಇಲ್ಲ. ಆದ್ರೆ ಆ ಅಜ್ಜಿಗೆ ಆ ತರ ಮಾತಾಡೋದು ಏನದ ಅರ್ಥ? ತಹಸೀಲ್ದಾರೆ ನೀವು ನೋಡಿ ಅದೆಲ್ಲ ಹೋಗಿ ಮನೆ. ಕಾರ್ಮಿಕರಿಗಾಗಿ ನೂತನವಾದಂತ ಹೆಲ್ತ್ ಇದಕ್ಕೆ ಸಂಬಂಧಪಟ್ಟಂಗೆ ಆರೋಗ್ಯ ಸಂಚಾರಿ ಘಟಕ, ಆರೋಗ್ಯ ಸಂಚಾರಿ ಘಟಕವನ್ನ ಇವತ್ತು ಉದ್ಘಾಟನೆ ಮಾಡಿದ್ರು. ಒಂದು ಬಸ್ ಬಂದಿದೆ, ಅದರಲ್ಲಿ ಅವರಿಗೆ ಯಾವ್ಯಾವ ಊರಲ್ಲಿ ಹೋಗ್ಬೇಕನ್ನೋದು ಅವ್ರು ಆನ್ಲೈನ್ ಅಲ್ಲೇ ಕೊಟ್ಟಿರ್ತಾರೆ ಮತ್ತು ಆನ್ಲೈನ್ ಮೂಲಕನೇ ಅವ್ರನ್ನ ಅಲ್ಲಿ ಬರ್ಲಿಕ್ಕೆ ಅವಕಾಶ ಇದೆ. ಹೊಸನಗರ, ಅದು ಸಾಗರ ಮತ್ತು ಶಿಕಾರಿಪುರಕ್ಕೆ ಇವತ್ತು ಆ ಬಸ್ ಬಂದಿದೆ. ಬಹುಶಃ ಇದು ಬಹಳ ಖುಷಿ ತರುವಂತದ್ದು. ಯಾಕಂದ್ರೆ ಕಾರ್ಮಿಕರು ದಿನನಿತ್ಯ ಕೆಲಸದಲ್ಲಿ ಇರುತ್ತೆ, ಒತ್ತಡದಲ್ಲಿ ಇರ್ತಾರೆ, ಬಿ ಪಿ ಗಿಪಿ ಏನು ಚೆಕ್ ಮಾಡಲ್ಲ. ಇದು ಅವ್ರು ಹೋಗಿ ನಿಂತ್ಕೊಂಡ್ಬಿಟ್ರೆ ಸಹ ಅವ್ರ ಬಿ ಪಿ ಇಂದ ಹಿಡಿದು ಅವ್ರದ್ದು ಏನನ್ನು ಇದೆಲ್ಲ ಚೆಕ್ ಮಾಡುತ್ತೆ. ಅದು ತುಂಬಾ ಚೆನ್ನಾಗಿದೆ, ನಾನು ನೋಡ್ಕೊಂಡ್ ಬಂದೆ. ಅದಕ್ಕೊಬ್ರು ಡಾಕ್ಟರ್, ಮೂರ್ ಜನ ಹೆಲ್ಪರು, ಟೆಕ್ನಿಷಿಯನ್ ಎಲ್ಲರೂ ಇದ್ದಾರೆ. ಸಮ ಅದಕ್ಕೆ ಎಲ್ಲ ಗುಣಮಟ್ಟದ ಒಂದು ಇದು ಕೊಟ್ಟಿದೆ. ಇದು ಇವತ್ತು ನಾನು ಉದ್ಘಾಟನೆ ಮಾಡಿದ್ದೆ. ಅದೊಂದು ಬಹಳ ಖುಷಿಯಾಗುತ್ತೆ ನಿಜವಾಗ್ಲೂ. ಆ, ಸಂಬಂಧಪಟ್ಟ ಕಾರ್ಮಿಕ ಸಚಿವರಿಗೆ ನಾನು ಅಭಿನಂದನೆ ಹೇಳ್ತೇನೆ, ಈ ತರ ಬೇಕಾಗಿತ್ತು. ಯಾಕಂದ್ರೆ ಅದು ಆದ್ಮೇಲೆ ಅವರು ಅಲ್ಲಿ ಮುಕ್ತಾಯ ಆದ್ಮೇಲೆ ಒಂದು ಕಡೆ ನಿಲ್ಲಿಸ್ತಾರೆ ಅವರಿಗೆ, ಎಲ್ಲಿ ಆಫೀಸ್ ಇರ್ಬೋದು, ಬೇರೆ ಎಲ್ಲರೂ ಇರ್ಬೋದು, ಅಥವಾ ನಗರಸಭೆಯಲ್ಲಿ ಎಲ್ಲರೂ ನಿಲ್ಲಿಸ್ತಾರೆ. ಅಲ್ಲಿ ಅವ್ರು ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ, ಅದಕ್ಕೆ ಅವ್ರಿಗೆ ಅವಕಾಶ ಇದೆ. ಅದನ್ನ ವ್ಯವಸ್ಥೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಖುಷಿಯಾಗುತ್ತೆ. ಅದ್ರ ಜೊತೆಗೆ ಕೃಷಿ ಇಲಾಖೆಯಿಂದ ಇವತ್ತು ನಾವು ಕೆಲವು ಸಲಕರಣೆಗಳನ್ನು ಕೊಟ್ಟಿದ್ದೀವಿ, ಏನು ಬಿತ್ತನೆ ಬೀಜಗಳನ್ನ ಇವತ್ತು ಕೊಟ್ಟಿದ್ದೀವಿ. ಯಾವುದೇ ಬಿತ್ತನೆ ಬೀಜದ ಕೊರತೆ ಇಲ್ಲದಂಗೆ ನೋಡ್ಕೊಂಡಿದ್ದಾರೆ, ಬೇಕಾದಷ್ಟು ಬಂದಿದೆ. ರೈತರು ಏನ್ ಡಿಮ್ಯಾಂಡ್ ಹೇಳಿದ್ರು ಅಷ್ಟು ಭತ್ತವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹೋದ ವರ್ಷ ಯಾವ ಯಾವ ಕೇಳಿದ್ರು ಅದೇ ಭತ್ತವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಜೊತೆಗೆ ಮಳೆಗಾಲದಲ್ಲಿ ಆಗಿರುವಂತಹ ಅನಾಹುತಗಳಿಗೆ ಜೋಳ ಮತ್ತು ಭತ್ತಕ್ಕೂ ಸಹ ಸರ್ವೆ ಮಾಡಕ್ಕೆ ಹೇಳಿದ್ದೀನಿ. ಅದನ್ನು ಸರ್ವೆ ಮಾಡಿ ಅವರಿಗೆ ಸಂಬಂಧಪಟ್ಟ ಇದಕ್ಕೆ ಅವರ ಇಲಾಖೆಯವರು ಅದಕ್ಕೆ ಪರಿಹಾರ ಕೊಡುವಂತ ರೈತರಿಗೆ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇದನ್ನ ಪಾಪ ಆಕಸ್ಮಿಕವಾಗಿ ಏನಾಯ್ತು, ಈ ಸರಿ ಮಳೆಗಾಲ ಜೂನಿಗೆ ಬರ್ಬೇಕಂತ ಇತ್ತು. ಅದು ಇವ್ರು ಏನ್ ಮಾಡಿದ್ರು, ಸ್ವಲ್ಪ ಲೇಟ್ ಆಗ್ಬೋದ ಲೇಟ್ ಆಗ್ಬೋದ ಅಂತ ಕೂತ್ಕೊಂಡು ಪಾಪ ಶುಂಠಿನೂ ಹಾಕಿಲ್ಲ ಕೆಲವರೆಲ್ಲ, ಹಾಗೆ ಬಿಟ್ಕೊ ಬಂದ್ಬಿಟ್ಟು ಈಗ ಅನುಭವಿಸುವಂತ ಪರಿಸ್ಥಿತಿ ಆಗಿದೆ. ನಿಜವಾಗ್ಲೂ ಬಹಳ ಬೇಸರ ಆಗುತ್ತೆ. ಯಾಕಂದ್ರೆ ಹೋದ ವರ್ಷ ಹಿಂದಿನ ಸಾಲಿನಲ್ಲಿ ಮಳೆ ಆಗಿಲ್ಲ, ಈ ಅದ್ರ ಕಳೆದ ಸಾಲದಲ್ಲಿ ಮಳೆ ಆಯ್ತು. ರೈತರು ಖುಷಿಯಾಗಿ ಕಾಲು ಭತ್ತ ಮತ್ತು ಜೋಳವನ್ನ ಮಧ್ಯಂತರದಲ್ಲಿ ಬೆಳೆದ್ರು, ಅಂದ್ರೆ ಬೇಸಿಗೆ ಕಾಲದಲ್ಲಿ ಬೆಳೆದಿದ್ರು. ಹಿಂದಿನ ಸಾಲಲ್ಲಿ ಯಾರು ಹಾಕಿರ್ಲಿಲ್ಲ, ಮಳೆ ಇಲ್ಲ ಅಂತ. ಈ ಸರಿ ಬೋರ್ವೆಲ್ ನೀರಿದೆ ಮಾಡೋಣ ಅಂತ ಮಾಡಿದ್ದು, ಇವತ್ತು ಅವ್ರ ಬರೀ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಆಗ್ಬಿಟ್ಟಿದೆ. ನಿಜವಾಗ್ಲೂ ಬಹಳ ಬೇಸರ ಆಗುತ್ತೆ ರೈತರಿಗೆ. ಯಾಕೂ ಈಗ ಆಗ್ಬಾರ್ದು. ಮತ್ತೆ ಅಕಸ್ಮಾತ್ ಈ ಮಳೆ ಬರೋದ್ರಿಂದ ಅಡಿಕೆ ಬೆಳೆಗೂ ಹಾನಿ ಇದೆ. ಈಗ ಅವರು ಯಾರು ಕೊಳೆ ರೋಗದ ಔಷಧಿ ಹೊಡೆದಿಲ್ಲ, ಅದು ಈಗಾಗಲೇ ಬಹಳ ಅದರಲ್ಲೂ ಚಿಂತನೆಯಲ್ಲಿದ್ದಾರೆ. ಒಂದ್ ವಾರ ಮಳೆ ಏನಾದ್ರು ಬಿಟ್ಬಿಟ್ರೆ ಕೊಳೆ ರೋಗದ ಔಷಧಿ ಹೊಡಿಲಿಕ್ಕೂ ತಯಾರಿದ್ದಾರೆ, ಮಾಡ್ತಾ ಇದ್ದೀವಿ. ಮತ್ತೆ ಸಂಬಂಧಪಟ್ಟ ನಿಮ್ಗೆ ಗೊತ್ತಿದ್ದಾಗೆ ನಿನ್ನೆ ಕೋವಿಡ್ ಬಗ್ಗೆ ಮಾತಾಡಿದ್ದೀನಿ, ಆಮೇಲೆ ಡೆಂಗಿ ಜ್ವರದ ಬಗ್ಗೆನೂ ಸಹ ಮಾತಾಡಿದ್ದೀನಿ. ನಿನ್ನೆ ರಾಜ್ಯದ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ನಾವು ಒಟ್ಟಿಗೆ ಇದ್ದೀವಿ. ಕೋಣಂದೂರಲ್ಲಿ ಒಂದು ಹೈಟೆಕ್ ಇದು ಆಸ್ಪತ್ರೆ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಮಾತಾಡಿದ್ದೀನಿ, ಡಾಕ್ಟರ್ ಸಂಬಂಧವಾಗಿ ಮಾತಾಡಿದ್ದೀನಿ, ಆಸ್ಪತ್ರೆ ಸಂಬಂಧ ಮಾತಾಡಿದ್ದೀನಿ, ಡೆಂಗ್ಯೂ ಸಮೇತ ಮಾತಾಡಿದ್ದೀನಿ ಮತ್ತು ಕೋವಿಡ್ ಬಗ್ಗೆನೂ ಸಹ ಬಹಳ ಕಟ್ಟುನಿಟ್ಟಾಗಿ ಇವತ್ತು ಅವರು ಇದು ಮಾಡಿದ್ದಾರೆ. ಮತ್ತು ಯಾವ್ಯಾವುದು ಸಿಗುವುದಿಲ್ಲ, ನಾಯಿ ಔಷಧಿ ಇರ್ಬೋದು ಅಥವಾ ಹಾವು ಕಚ್ಚಿದ ಔಷಧಿ ಇರ್ಬೋದು, ಇವೆಲ್ಲರ ಬಗ್ಗೆ ಚರ್ಚೆ ಮಾಡಿದಾಗ ಯಾವುದೂ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಜನ ಔಷಧಿ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ದು ಏನಂದ್ರೆ, ನಮ್ಮಲ್ಲೇ ಬೇಕಾದಷ್ಟು ಕೊಡ್ತೀವಿ, ಮತ್ತೆ ಯಾಕೆ ಅಲ್ಲಿ ಬರ್ಕೊಟ್ರೆ ಮತ್ತೆ ದುಡ್ಡು ಗಿಟ್ಟು ಅದು ವೇಸ್ಟ್ ಆಗುತ್ತೆ, ಬೇಡ ಅಂತ ಮಾತು ಹೇಳಿದ್ರು. ಬಿಟ್ರೆ ನಮ್ಮಲ್ಲೇ ಔಷಧಿ ಕೊರತೆ ಇಲ್ಲಲ್ಲ, ಮತ್ತೆ ಯಾಕೆ ಅಲ್ಲಿ ಹೋಗ್ಬೇಕು ಅನ್ನೋದು ಇತ್ತು. ಬಿಟ್ರೆ ನಾನು ಹೇಳಿದ್ದೀನಿ, ಇಲ್ಲ ಒಂದು ವ್ಯವಸ್ಥೆ ಮಾಡಿಬಿಡಿ, ಜನ ತಗೊಳ್ಳೋದು ಇಲ್ಲಿ ಇಲ್ಲದ ಅಲ್ಲಿ ತಗೊಳಕ್ ಅವಕಾಶ ಇದೆ, ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿದ್ವಿ. ಇದೆಲ್ಲ ಮಾಡಿದ್ವಿ. ಮತ್ತೆ ತಾಲೂಕಲ್ಲಿ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು ಜವಾಬ್ದಾರಿ ನಮ್ದು ಇರೋದ್ರಿಂದ ಎಲ್ಲ ಅಧಿಕಾರಿಗಳಿಗೂ ಈಗ ಮಳೆಗಾಲದಲ್ಲಿ ಹೇಗಿರ್ಬೇಕು ಅನ್ನೋದು ನಾನು ಹೇಳಿದ್ದೀನಿ.
ಸರ್, ನಾಳೆಯಿಂದ ಶಾಲೆಗಳು ಆರಂಭ ಆಗುತ್ತೆ ಸರ್.
ಹ್ಮ್
ಅಲ್ಲೆಲ್ಲ ಸುತ್ತಮುತ್ತಲ ಸ್ವಚ್ಛತೆ ಯಾವ ರೀತಿ?
ಇಲ್ಲ, ಈಗ ಅದನ್ನ ಮಾತಾಡ್ತಾ ಇದೀವಿ. ಈಗ ಈಗ ಅವತ್ತು ಸಬ್ಜೆಕ್ಟ್ ಬರುತ್ತೆ, ಈಗ ಇನ್ನೇನು ಬರುತ್ತೆ. ನನಗೊಂದು ಖುಷಿ ಅಂದ್ರೆ ಈ ಸರಿ ಸಾಗರ ತಾಲೂಕು ಎರಡನೇ ಪ್ಲೇಸ್ ಅಲ್ಲಿ ಬಂದಿದೆ. ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರಿಗೆ, ನಮ್ಮ ಬಿ ಒಗಳಿಗೆ, C R C, B R ಸಿಗಳಿಗೆ ಎಲ್ಲ ಅಧಿಕಾರಿಗಳ ಅಭಿನಂದನೆ. ನಿಮ್ಮೆಲ್ಲ ದೊಡ್ಡ ಚಪ್ಪಳೆ ಬರಲಿ. ಯಾಕಂದ್ರೆ ಶಿಕ್ಷಣ ಬಹಳ ಪ್ರಮುಖ. ಮೊದಲು ತೀರ್ಥಹಳ್ಳಿ ಬಂದಿದೆ, ಎರಡನೇದು ಇಲ್ಲಿ ನಮ್ಮ ಸಾಗರ ಬಂದಿದೆ, ಮೂರನೇದು ಹೊಸನಗರ ಬಂದಿದೆ, ನಮ್ದೇ ಮೂರು ಬಂದಿದೆ. ಮತ್ತೆ ಕೆಲವರೆಲ್ಲ ಬಹಳ ಟಾಪ್ ಲೆವೆಲ್ ಅಲ್ಲಿ ಈಗಾಗಲೇ ರಾಜ್ಯದಲ್ಲಿ ಸುದ್ದಿ ಮಾಡಿದ್ದಾರೆ ವಿದ್ಯಾರ್ಥಿಗಳು. ನಿಜವಾಗ್ಲೂ ನನಗೆ ಖುಷಿ ಇದೆ. ನನಗೆ ಸಾಗರ ಒಂದೇ ಪ್ಲೇಸಿಗೆ ಬರ್ಬೇಕನ್ನೋದೇ ನನಗೆ ಆಸೆ ಇದೆ. ನಿಜವಾಗ್ಲೂ ಯಾವುದೇ ಶಾಲೆಗೆ ಯಾವುದೇ ತೊಂದರೆ ಆದರೂ ಸಹ ಇಮಿಡಿಯೇಟ್ಲಿ ನಾನು ವ್ಯವಸ್ಥೆ ಮಾಡಿಕೊಟ್ಟಿದ್ದೇನೆ ಅವರಿಗೆ. ಯಾರು ನಮ್ಮ ಶಾಲೆಯ ಶಾಲಾ ಇದು ಅಧ್ಯಕ್ಷರಿದ್ದಾರೆ, ಅವ್ರು ನನ್ನ ಗಮನಕ್ಕೆ ತಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರು ಮಾಡ್ಕೊಟ್ಟಿದ್ದೀನಿ. ಅವ್ರು ದುಡ್ಡು ಇರಲಿ ಇರದೇ ಇರಲಿ ಅಡ್ವಾನ್ಸ್ ಅನ್ನು ಮಾಡ್ಕೊಟ್ಟಿದ್ದೀನಿ. ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ನಾವು ಮಾಡ್ಕೊಟ್ಟಿದ್ದೀವಿ. ಈ ಸಾರಿನೂ ಮೊನ್ನೆ ಹೆಬ್ಬರಿಗೆಲ್ಲ ಒಂದು ಶಾಲೆ ಬಿದ್ದೋಗಿದೆ, ಇಮಿಡಿಯೇಟ್ಲಿ ಮಾಡ್ರಿ ಅಂತ ಹೇಳಿದ್ದೀನಿ. ಅದಕ್ಕೆ ಅದು ಎಷ್ಟು ದುಡ್ಡು ಆಗುತ್ತೆ ಪರವಾಗಿಲ್ಲ, ಮಾಡ್ಬಿಟ್ಟು ಕೊಡಿ ಅಂತಲೂ ಹೇಳಿದ್ದೀನಿ. ಗುತ್ತಿಗೆದಾರರಿಗೂ ಹೇಳಿ ಕಳಿಸಿದ್ದೀನಿ. ಅಂದ್ರೆ ಯಾವುದೂ ನಾವು ಬಿಡೋದಿಲ್ಲ. ಒಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಟ್ಟಿದ್ದೀವಿ.
ಸರ್, ನಗರ
ನಮ್ಗೆ ಬಂದಿದೆ, ನೀವು ಕೆಲವರೆಲ್ಲ ಮಾಹಿತಿ ಕೊಟ್ಟಿದ್ದೀರಿ. ಪೊಲೀಸ್ ಇಲಾಖೆಯಲ್ಲೂ ಸಹ ಇವತ್ತು ಡಿ ಎಸ್ ಪಿಗೂ ಕರೆದು ಮಾತಾಡಿದ್ದೀನಿ, ನಿನ್ನೆನೂ ಮಾತಾಡಿದ್ದೀನಿ, ಇವತ್ತು ಈಗ ಬಂದಿದ್ದಾರೆ ಅವ್ರು, ಅವ್ರದ್ದು ಇದೆ ಸಬ್ಜೆಕ್ಟ್ ಇದೆ. ಅವರಿಗೂ ನಾನು ಹೇಳಿದ್ದೀನಿ, ಇಲ್ಲಿರುವಂತ ಕಳ್ತನ ಮಾಡುವಂತವ್ರನ್ನ ಯಾರೇ ಇರ್ಬೋದು ಏನೇ ಇರ್ಬೋದು, ಬಹಳಷ್ಟು ಕೊಲೆ ಗಿಲೆ ಏನಾದ್ರು ಇದ್ರು ಸಹ ಅದಕ್ಕೆ ತನಿಖೆ ಮಾಡಿದ್ದಾರೆ. ಮತ್ತೆ ನಮ್ಮ ಕೋಳೂರು ಪಂಚಾಯತಿಯಲ್ಲಿ ಒಂದು ಒಂದು ಕೊಲೆ ಅಂತ ಯಾರೋ ಹೇಳ್ತಾ ಇದ್ದಾರೆ, ಅದು ತನಿಖೆಗೆ ಕಳಿಸಿದ್ವಿ. ಮತ್ತದು ಬಹಳ ಜನರು ಅವ್ರು ಬಡವರು, ಅವ್ರನ್ನೇ ಕೊಲೆ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಅಲ್ಲಿಯ ಸಿದ್ದಯ್ಯ ಸಿದ್ದಯ್ಯ ಗೌಡರೇ ಅನ್ನೋರ್ದು ಅವ್ರದ್ದು ಎಲ್ಲ ತರಿಸ್ಕೊಂಡು ಈಗಾಗಲೇ ತನಿಖೆ ಮಾಡಿದ್ದಾರೆ.
ಸಿದ್ದಯ್ಯ ಸಿದ್ದಯ್ಯ.
ಈಗ ಅದು ಹೆಚ್ಚುವರಿಯಾಗಿ ಬೇರೆ ಕಡೆ ಕಳಿಸ್ಕೊಟ್ಟಿದ್ದಾರೆ, ಅದು ಇನ್ನೇನು ಪರೀಕ್ಷೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದು ಬಂದ ಮೇಲೆ ನಿರ್ಣಯ ತಗೊಳ್ತೀವಿ. ಹಾಗೇನಾದ್ರೆ ಅಲ್ಲಿ ನಾವು ನೋಡಿದ್ದೀವಿ ಯಾರ್ಯಾರಲ್ಲಿ ಬಂದಿದ್ರು ಏನಿದೆ ಅಂತ ನೋಡ್ತಾ ಇದ್ದೀವಿ. ಅದು ಏನು ಅಂತ ಸಿಗ್ತಾ ಇಲ್ಲ. ಉದ್ದೇಶಪೂರ್ವಕ ಮಾಡಿದಾರೋ ಅಥವಾ ಅವರಾಗೆ ಏನ್ ಮಾಡ್ಕೊಂಡು ಅಥವಾ ಅಲ್ಲಿ ಇದ್ದ ಮೇಲೆ ಏನಾದ್ರು ಪ್ರಾಣಿಗಳು ಏನಾದ್ರು ಇದು ಮಾಡಿ ಇದು ಮಾಡಿದವೋ ಏನೋ ಗೊತ್ತಿಲ್ಲ. ಎಲ್ಲಕ್ಕೂ ಡಿ ಎಸ್ ಪಿ ಅವರಿಗೆ ಕೊಟ್ಟಿದ್ದೀವಿ, ಎಸ್ ಪಿ ಅವರು ಸಹ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ಹಾಗೇನಾದ್ರು ಇದ್ರೆ ನಾವು ಕ್ರಮ ತಗೊಳ್ತೀವಿ, ಯಾವುದೂ ಬಿಡೋದಿಲ್ಲ. ಆಮೇಲೆ ನಿನ್ನೆ ಬಿಜೆಪಿಯ ಕೆಲವರು ಅಧ್ಯಕ್ಷರೆಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಹೀಗೆ ಏನು ಶಾಸಕರು ಏನು ಗಮನ ಹರಿಸಿಲ್ಲ ಅಂತೆ. ಶಾಸಕರು ಯಾವುದು ಗಮನ ಹರಿಸಲ್ಲ, ನಾ ಯಾವುದು ಬಿಡೋದಿಲ್ಲ, ಎಲ್ಲ ಗಮನ ಹರಿಸಿರ್ತೀವಿ ನಾವು. ಅವ್ರು ಹೇಳುವಂತ ಇದೇನಿಲ್ಲ, ಅವ್ರ ಕಾಲದಲ್ಲೂ ಗೋಹತ್ಯೆ ಆಗಿದೆ, ಅವ್ರ ಕಾಲದಲ್ಲೂ ಗೋಗಳು ಇದಾಗಿದ್ದವು. ಯಾವುದೇ ವ್ಯಕ್ತಿ ಆ ತರ ಮಾಡಿದ್ರೆ ನಾನು ಡಿ ಎಸ್ ಪಿ ಅವರಿಗೆ ಹೇಳಿದ್ದೀನಿ, ಕಠಿಣ ಶಿಕ್ಷೆ ಕೊಡಿ ಅಂತ ನಿನ್ನೆನೇ ಹೇಳಿದ್ದೆ ನಾನು. ಯಾವುದೇ ವ್ಯಕ್ತಿ ಇರ್ಬೋದು, ಗೋಹತ್ಯೆ ಮಾಡಿದಿರ್ಬೋದು, ಇನ್ನೊಂದು ಏನಾದ್ರು ಮಾಡಿದಿದ್ರೆ ಅವ್ರಿಗೆ ಯಾವ ಕಾರಣಕ್ಕೂ ಬಿಡಬೇಡಿ ಅಂತ ನಾನು ನಿನ್ನೆನೆ ಅವರಿಗೆ ವಾರ್ನಿಂಗ್ ಕೊಡಿಸಿದ್ದೀನಿ. ಅಂತವ್ರನ್ನ ಯಾರೇ ಇರಲಿ ಒತ್ತು ಒಳ ಹಾಕಿರಿ, ಅದು ಯೋಚನೆ ಮಾಡಬೇಡಿ. ಇದರಿಂದ ಯಾವ ಜಾತಿ ಧರ್ಮ ನೋಡುವಂತ ಪ್ರಶ್ನೆ ಇಲ್ಲ, ನಾವು ಅದನ್ನು ಕಾಪಾಡ್ತಿದ್ದೀವಿ. ಸುಮ್ಮನೆ ಈ ಬಕ್ರೀದ್ ಹಬ್ಬ ಬಂದ ತಕ್ಷಣ ಕೆಲವ್ರದ್ದು ಏನಂದ್ರು ಆಪಾದನೆ ಮಾಡೋದು ಇದ್ದೇ ಇರ್ತದೆ. ಹಾಗಾಗಿ ಅದೆಲ್ಲ ತಪ್ಪು, ಅದೆಲ್ಲ ಯಾರು ಮಾಡಕ್ ನಾವು ಬಿಡೋದಿಲ್ಲ, ಅಂತವಕ್ಕೆಲ್ಲ ನಾವು ಕೊಡೋದಿಲ್ಲ, ಆಸ್ಪದವನ್ನ ಮಾಡೋದಿಲ್ಲ. ಅದೆಲ್ಲ ನಾವು ಕಟ್ಟುನಿಟ್ಟಾಗಿ ಕ್ರಮ ತಗೊಳ್ತೀವಿ ಅನ್ನೋದು ಭರವಸೆ ಕೊಡ್ತೇನೆ. ಇದು ಯಾರೇ ಇರ್ಬೋದು, ಯಾವನೇ ವ್ಯಕ್ತಿ ಇರಲಿ ನಾನು ಬಿಡೋದಿಲ್ಲ. ಅದನ್ನ ಕಟ್ಟಾಗಿ ಕಟ್ಟುನಿಟ್ಟಾಗಿ ತಗೋಬೇಕಂತ ಹೇಳಿ ಈಗಾಗಲೇ ನಿನ್ನೆನೆ ಮಾತಾಡಿದ್ದೀನಿ ನಾನು, ಅದ್ರ ಬಗ್ಗೆ ಮಾತಾಡಿದ್ದೀನಿ. ಹಾಗಾಗಿ ಅವರ ಹೇಳಿಕೆಗಳಿಗೆಲ್ಲ ಆಸ್ಪದ ನಾವು ಕೊಡೋದಿಲ್ಲ. ಅವ್ರು ಹೇಳಿದಂತ ನಾವು ಮಾಡೋದಲ್ಲ, ಅವ್ರಿಗಿಂತ ಮುಂಚೆ ನಮ್ಗೆ ಗೊತ್ತಿರ್ತದೆ ಇವೆಲ್ಲ. ನಾವೇ ಎಷ್ಟೋ ಸರಿ ಇಂಥದ್ದೆಲ್ಲ ಮಾಡಿದ್ರೆ ಡಿ ಎಸ್ ಪಿಗೆ ಹೇಳಿದ್ರೆ ನಾವು ಒದ್ದು ಒಳಹಾಕಿ ಬಿಡಬೇಡಿ, ಜೈಲಿಗೆ ಕಳಿಸಿ ಅಂತ ಕಳಿಸಿದ್ವಿ ಅಂತವ್ರಿಗೆಲ್ಲ. ಈ ತರ ಅಹಿತಕರ ಘಟನೆ ಮಾಡುವಂಥದ್ದಕ್ಕೆಲ್ಲ ನಾವು ಇದು ಮಾಡಕ್ ಬಿಡೋದಿಲ್ಲ. ಇಂಥ ಘಟನೆ ಅವರಿಗೂ ಬಿಡೋದಿಲ್ಲ. ಅವರು ಯಾರು ಹೋರಾಟಗಾರರು ಇದ್ದಾರೆ, ಅವರು ಸುಮ್ ಸುಮ್ಮನೆ ಯಾರ್ದೋ ಮನೆ ಹೋಗಿ ಗಲಾಟೆ ಯಾರೋ ಅವ್ರ ಪಕ್ಕ ಅಕ್ಕಪಕ್ಕದ ಮನೆ ಮಾಡಿಬಿಟ್ಟು ಅದಕ್ಕೂ ಹೋಗಿ ಜಗಳ ಮಾಡೋರು ಇವ್ರು ಇದಾರಲ್ಲ, ಇದಕ್ಕೂ ಬಿಡಲ್ಲ, ಅದಕ್ಕೂ ಕೇಸ್ ಹಾಕಿ ಅಂತ ಹೇಳಿದ್ದೀನಿ. ಅವ್ರ ಮೇಲೂ ಕೇಸ್ ಹಾಕಕ್ಕೆ ಹೇಳಿದ್ದೀನಿ. ಈ ಅವ್ರೇನ್ ಮೇಲಿಂದ ಇಳಿದು ಬಂದವರಲ್ಲ, ಯಾರೋ ಪಕ್ಕದ ಮನೆ ಅವ್ರು ಇವ್ರು ಹೊಡ್ಕೊಂಡ್ರೆ ಇವ್ರು ಹೋಗ್ಬಿಡೋದು. ಇವ್ರು ಇವ್ರೇನು ಇವ್ರ ಇವ್ರಿಗೇನ್ ಯಾರು ಕೊಟ್ಟಾರೆ ಇವ್ರ ಹಕ್ಕು? ಪೊಲೀಸ್ ಗಿರಿ ಮಾಡಕ್ಕೆ ಇವ್ರಿಗೆ ಯಾರು ಕೊಟ್ಟಿದ್ದಾರೆ? ಅಂತ ಪೊಲೀಸ್ ಗಿರಿ ಮಾಡಿದ್ರೆ ನಾನು ಹೇಳ್ಬಿಟ್ಟಿದ್ದೇನೆ, ಇವತ್ತೇ ಡಿ ಎಸ್ ಪಿ ಹೇಳಿದ್ದೇನೆ, ಅಂತವ್ರಿಗೂ ಒಳ ಹಾಕ್ರಿ ಅಂತ ಹೇಳಿದ್ದೇನೆ, ಬಿಡ್ಲೇಬೇಡಿ ಅಂತ ಹೇಳಿದ್ದೇನೆ. ನಾವಿದೀವಿ, ಸರ್ಕಾರ ನಮ್ದಿದೆ, ನಾನಿದ್ದೀನಿ, ಎಂ ಎಲ್ ಎ ಇದೀವಿ, ನೋಡ್ಕೊಳ್ತೀವಿ. ಓ ನೈತಿಕ ಪೊಲೀಸ್ ಗಿರಿ ಮಾಡಕ್ಕೆ ಇವ್ರು ಯಾರಿಗೂ ಹಕ್ಕಿಲ್ಲ, ಅದೆಲ್ಲ ಕೊಡೋದು ಬಿಡೋದಿಲ್ಲ. ಮತ್ತೆ ಗೋ ಇದರಲ್ಲೂ ಸಹ ಸಂಪೂರ್ಣ ರಕ್ಷಣೆ ಮಾಡೋದು ಜವಾಬ್ದಾರಿ ನಂದಿದೆ. ಈಗಾಗಲೇ ನಾನು ಒನ್ not ಟೂಗೆಲ್ಲ ರೌಂಡಿಂಗ್ ಕೊಟ್ಟಿದ್ದೀನಿ. ಎಲ್ಲ ಒನ್ not ಟೂಗಳು ರೌಂಡ್ ಹೊಡಿಬೇಕು, ಎಲ್ಲೆಲ್ಲಿ ಏನಾದ್ರು ಗೊತ್ತಾಗುತ್ತೆ ಅಂದ್ರೆ ತಕ್ಷಣ ಅಟ್ಯಾಕ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಬಿಡೋದೇ ಇಲ್ಲ ನಾವು, ಆ ತರ ವ್ಯವಸ್ಥೆನೇ ಇಲ್ಲ. ಸ್ಪಂದನೆ ಮಾಡಿದ್ರೆ ಅಂತ ವ್ಯಕ್ತಿ ಕಳಿಸ್ಬಿಡ್ರಿ ಅಂತ ಹೇಳಿದ್ದೀನಿ ನಾನು. ನಮ್ಮಲ್ಲಿ ಏನು ಅವಶ್ಯಕತೆ ಇಲ್ಲ. ಹೆಂಗೋ ಈಗ ಟ್ರಾನ್ಸ್ಫರ್ ನಡೀತಾ ಇದೆ, ಅವ್ರು ಯಾರಾದ್ರೂ ಸರಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ನಾವು ತೆಗೆದಾಕ್ಬಿಡ್ತೀವಿ, ಈಗ ಅವ್ರು ಬೇರೆ ಬೇರೆ ಕಡೆ ಹೋಗ್ಬೋದು. ಅದು ಅದರಿಂದ ಅದಕ್ಕಾಗಿ ಕರೆದಿದ್ರು, ಕೆ ಡಿ ಪಿ ತಂದಿರೋದು ಅದಕ್ಕೋಸ್ಕರ. ಯಾರು ಸ್ಪಂದನೆ ಮಾಡಲ್ಲ, ಯಾರು ಕೆಲಸ ಮಾಡಲ್ಲ, ಅದ್ರ ಬಗ್ಗೆ ಗಮನ ಕೊಡೋಕೆ ಬಂದಿದ್ದೀವಿ.
ಸರ್, ನಿಮ್ಮ ಹಿಂದಿನ ಸಚ ಏನೋ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ತಂದಂತ ಅನುದಾನದಲ್ಲಿ ನೀವು ಕಾರ್ಯಕ್ರಮ ಮಾಡಿಕೊಂಡು ಉದ್ಘಾಟನೆ ಮಾಡ್ತೀರಿ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು. ಅಲ್ಲದೆ ಆ ಕೆ ಎಸ್ ಡಿ ಏನೋ ಎಂ ಎಸ್ ಐ ಎಲ್ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಮಾಜಿ ಶಾಸಕರು ಅನುದಾನನ ಅಲ್ಲಿಂದ ತಂದಿದ್ರು ನಿಗಮದಿಂದ. ಇವರು ಕರ್ನಾಟಕ ಕೈ ಕೈಗಾರಿಕಾ ಅಭಿವೃದ್ಧಿ, ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅಲ್ಲಿನೂ ಅನುದಾನ ತಗೊಂಬಂದು ಸಾಗರ ತಾಲೂಕನ್ನ ಅಭಿವೃದ್ಧಿ ಮಾಡಲಿ ಅಂತ ಒತ್ತಾಯಿಸ್ತಿದ್ದಾರೆ ಸರ್.
ನೋಡಿ, ಅವ್ರದ್ದು ಎಷ್ಟಿದೆ ಅಮೌಂಟು, ನಮ್ದು ನಿಗಮದ ಎಷ್ಟಿರುತ್ತೆ ಅಂತ ಯೋಚನೆ ಮಾಡ್ಬೇಕು.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಎಂ ಎಸ್ ಎಲ್ ಬುಕ್ ಇಂದ ಹಿಡಿದು ಪ್ರತಿಯೊಂದು ಮಾಡೋದ್ರಿಂದ ಅದ್ರದ್ದು ಅಮೌಂಟೇ ಬೇರೆ ಇಲ್ಲ, ಅಂದ್ರೆ ಕೋಟ್ಯಾಂತರ ರೂಪಾಯಿ ಅಮೌಂಟ್ ಬರ್ತದೆ. ನಮ್ಮಲ್ಲಿ ಆ ತರ ಇಲ್ಲ, ನಮ್ಮಲ್ಲಿ ಆ ತರ ತಂದು ಕೊಡುವಷ್ಟು ಇಲ್ಲ. ನಮ್ಮಲ್ಲಿ ನಾವು ಏನಿದ್ರು ನಮ್ಮಲ್ಲಿ ಕಟಾವು ಮಾಡಿಸೋದು ಬಿಟ್ರೆ, ನಾವು ಅವರೇ ನಾವು ಕಟಾವು ಮಾಡಿಸೋದು ಆರ್ಡರ್ ಕೊಡೋದು ಬಿಟ್ರೆ ನಮ್ಮಲ್ಲಿ ಯಾವುದು ಆ ತರ ಇಲ್ಲ. ನಮ್ಮಲ್ಲಿ ಫರ್ನಿಚರ್ಸ್ ಮಾಡಕ್ ಅವಕಾಶ ಇರೋದು ಬಿಟ್ರೆ ನಮ್ಮಲ್ಲಿ ಬೇರೆ ವ್ಯವಸ್ಥೆ ಇಲ್ಲ. ಆದ್ರೂ ಸಹ ಆಂಬುಲೆನ್ಸ್ ಕೊಡ್ಲಿಕ್ಕೆ ಆಗತ್ತಾ ನೋಡ್ತಾ ಇದ್ದೀವಿ ಅಷ್ಟು ಬಿಟ್ರೆ ಆ ತರ ಎಲ್ಲ ಚಿಲ್ಲರೆ ಇದೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ನಾವು ವೈಯಕ್ತಿಕವಾಗಿ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ನಮ್ಮ ಅಭಿವೃದ್ಧಿ ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದೆ. ಅವ್ರ ಅವ್ರದ್ದು ಯಾವುದೂ ನಮ್ಗೆ ಬೇಡ. ಅವ್ರು ಮಾಡಿದ ಒಂದು ಉದ್ಘಾಟನೆ ಮಾಡಲ್ಲ ನಾವು. ಅವ್ರು ಮಾಡಿದ ಕೆಲಸ ನಾವು ಮುಟ್ಟೋದೇ ಇಲ್ಲ, ಅವತ್ತೇ ಹೇಳಿದ್ದೆ. ನಮ್ಮ ಕೆಲಸನೇ ಬೇಕಾದಷ್ಟಿದೆ. ನನಗೆ ಈಗಲೇ ನನಗೆ ಮೊನ್ನೆ ಬಂದಿರೋ ದುಡ್ಡು ಬಂದಿರುತ್ತೆ, ನೀವು ಇವತ್ತು ಗುದ್ಲಿ ಪೂಜೆ ಮಾಡೋಕ್ಕಾಗದೆ ಮಳೆ ಬಂದು ನಿಂತ್ಕೊಂಡಿದ್ದೇನೆ. ಹಂಗಾಗಿ ನಂದೇ ಕೆಲಸ ನಡೀತಾ ಆಗ್ತಾ ಇಲ್ಲ. ನೀನು ಅವ್ರು ತಗೊಂಡು ನಾನೆಂತ ಮಾಡಿ ಏನು ಅವ್ರು ದುಡ್ಡಿಲ್ಲ ನಮ್ಮ ಹತ್ರ, ನಾವು ಯಾವ್ದು ತಗೊಂಡಿಲ್ಲ. ಹಂಗಾದ್ರೆ ಇವ್ರು ಮಾಡ್ಲಿಲ್ವಾ? ಕಾಗೋಡ್ ಸಾಹೇಬ್ರು ತಂದಿದ್ದು ಇವ್ರು ಮಾಡ್ಲಿಲ್ವಾ? ಕಾಗೋಡ್ ಸಾಹೇಬ್ರು ತಂದಿದ್ದು ಈ ಆಡಳಿತ ಸೌಧ ಇದು ಇವ್ರು ಮಾಡೋದಕ್ಕೆ ಬಂದ್ರೆ ದುಡ್ಡೇ ಕೊಟ್ಟಿಲ್ಲ, ಇವ್ರು ಒಂದ್ ರೂಪಾಯಿ ಕೊಟ್ಟಿಲ್ಲ, ಇವೆಲ್ಲ ಮಾಡಿದ್ದಾರೆ. ನಾವೇನು ಅವ್ರದ್ದೇನು ತಗೋಬೇಕಂತ ಏನಿಲ್ಲ, ಅವಶ್ಯಕತೆನೇ ಇಲ್ಲ ನಮ್ಗೆ. ನಮ್ದೇ ಸರ್ಕಾರ ಇದೆ, ನಮ್ದೇ ದುಡ್ಡಿದೆ, ನಾವೇ ಎಷ್ಟು ಬೇಕಾದ್ರೂ ಕೊಡಕ್ ತಯಾರಿದ್ದೀವಿ. ಇನ್ಯಾಕ್ ಬೇಕು ಅವ್ರ ದುಡ್ಡು? ನಮ್ಮ ಹತ್ರ ಇದೆ, ತೋರಿಸ್ತೀನಿ ಬರಕ್ಕೆ ಹೇಳಿ. ಈಗ ಯಾಕೆ ಇನ್ನೊಂದು ವರ್ಷ ಕಳೆ ಕೇಳಿ ಎಷ್ಟು ಬೇಕು ಕೊಡ್ತೀವಿ ನೋಡಿ. Thank you.